WPL ಹಂಗಾಮ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಎರಡು ಬಲಿಷ್ಠ ತಂಡಗಳ ಹಣಾಹಣಿ ನಮ್ಮ ಬೆಂಗಳೂರಿನಲ್ಲಿ ನಡೀತಾ ಇದೆ. ಅದು ಯಾವ ತಂಡಗಳು? Royal Challengers Bengaluru versus Mumbai Indians ಇವತ್ತು ಕಣಕ್ಕಿಳಿದು ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಎರಡು ಕೂಡ ಬಲಿಷ್ಠವಾದಂತಹ ತಂಡಗಳು. ಒಂದು ಕಡೆಯಲ್ಲಿ RCB ಅಭಿಮಾನಿಗಳು ಹೇಳ್ತಾ ಇದ್ದಾರೆ ಬೆಂಗಳೂರು ಗೆಲ್ಲಿ ಅಂತೇಳಿ, ಮುಂಬೈಗೂ ಕೂಡ ಫ್ಯಾನ್ ಬೇಸ್ ದೊಡ್ಡದಾಗಿ ಇದೆ. ಹಾಗೇನೆ ಇವತ್ತು ಗೆದ್ದವರು ಪಾಯಿಂಟ್ಸ್ ಟೇಬಲ್ನಲ್ಲಿ ಅಗ್ರಸ್ಥಾನಕ್ಕೆ ಹೋಗೋದಂತೂ ಗ್ಯಾರಂಟಿ. ನಾನು ನನ್ನ ಸ್ಟುಡಿಯೋದಲ್ಲಿ ಜಾಯ್ನ್ ಆಗಿರುವಂಥ ಕಲೀಗ್ಸ್ಗಳನ್ನು ಕೂಡ ಮಾತಾಡಿಸ್ತಾ ಹೋಗ್ತೀನಿ. ಪಾಟೀಲ್, ಇವತ್ತಿನ ಮ್ಯಾಚ್ ಬಗ್ಗೆ ನೀವು ಏನ್ ಎಕ್ಸ್ಪೆಕ್ಟ್ ಮಾಡಿದ್ದೀರಾ?
ಅಲ್ಲ, ನೀವು ಹೇಳ್ದಂಗೆ ಅಲ್ಲೋಲ ಕಲ್ಲೋಲ ಅಂತೂ ಆಗೇ ಆಗತ್ತೆ. ಅದು RCBಯಿಂದನೇ ಆಗಲಿ ಅಂತ ಒಂದು ಹಾರೈಕೆ.
ನಮಗೂ ಕೂಡ.
ಒಂದು ಲೆಕ್ಕಾಚಾರದಲ್ಲಿ RCB ಇರುವಂತಹ ಒಂದು ಫಾರ್ಮ್ನ ನೋಡಿದರೆ ಖಂಡಿತವಾಗ್ಲೂ ನಾವು ಟಾಪ್ ಒನ್ನಲ್ಲಿ ಮತ್ತೆ ಮರಳ್ತೀವಿ ಅಂತ ಅನ್ಕೋತೀವಿ. ಕಳೆದ ಬಾರಿ ಒಂದು ಸ್ವಲ್ಪ ಮಿಸ್ ಆಯಿತು ಡೆಲ್ಲಿ ಜೊತೆಗೆ, ಈಸಿಯಾಗಿ ಗೆಲ್ಲೋ ಮ್ಯಾಚೇ, ಬಟ್ ಕೊನೆಯಲ್ಲಿ ಒಂದು ಸ್ವಲ್ಪ ಕೈ ಕೊಟ್ಟರು ನಮ್ಮ ಬ್ಯಾಟ್ಸ್ಮನ್ಗಳು. ಬಟ್ ಒಂದು ಲೆಕ್ಕಾಚಾರದಲ್ಲಿ ಈಗ ಮುಂಬೈಗೆ ಒಂದು ಮೈನಸ್ ಇದೆ ಇವತ್ತು, ಅದನ್ನು ನಾನು ಮೊದಲೇ ಹೇಳ್ಬಿಡ್ತೀನಿ.
ಹೌದು.
ಹರ್ಮನ್ ಪ್ರೀತ್ ಕೌರ್ ಇವತ್ತು ಆಡೋ ಡೌಟು ಅಂತ ಹೇಳ್ತಾ ಇದ್ದಾರೆ. ಬಟ್ ಕಳೆದ ಬಾರಿ ಅಷ್ಟೊಂದು ದೊಡ್ಡ ಇಂಜುರಿ ಏನಿರಲಿಲ್ಲ, ಒಟ್ಟು ಕಮ್ಬ್ಯಾಕ್ ಆಗುವಂಥ ಸಾಧ್ಯತೆಯೂ ಇದೆ ಅಂತ ಇದ್ದಾರೆ. ಬಟ್ ಅವ್ರು ಇರಲಿಲ್ಲ ಅಂದರೆ ಈ ತಂಡವನ್ನು ಮುನ್ನಡೆಸ್ತಾ ಇರುವಂತಹ ಬ್ರಂಟ್ ಅಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿಲ್ಲ ಆ್ಯಸ್ ಅ ಕ್ಯಾಪ್ಟನ್ ಆಗಿ. ನನಗೆ ಅದು ಒಂದು ಪ್ಲಸ್ ನಮ್ಮ RCBಗೆ ಅಂತ ಅನ್ಸುತ್ತೆ. ಸ್ಮೃತಿ ಮಂದಾನ ಒಂದು ಒಳ್ಳೆ ಫಾರ್ಮಲ್ಲಿದ್ದಾರೆ, ಅವ್ರನ್ನ ಆ ಕ್ರೀಸಲ್ಲಿ ನೋಡ್ತಾ ಇರೋದೇ ಒಂದು ಖುಷಿ ಆಗ್ತಾ ಇದೆ. Richa Ghosh as a finisher ಆಗಿ ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಡಿವೈನ್ 2 ಸಿಕ್ಸ್ ಹೊಡೆದ್ರು ಲಾಸ್ಟ್ ಆ ಮ್ಯಾಚ್, ಸೂಪರ್ ಮ್ಯಾಚ್ ಅವರೇ ಅರ್ಧ ತೊಗೊಂಬಂದ್ಬಿಟ್ರು 10ನೇ ಓವರಲ್ಲಿ.
ವಾವ್, ಸೂಪರ್.
ಅವರು ಒಂದು ಸ್ವಲ್ಪ ದೊಡ್ಡ ಇನ್ನಿಂಗ್ಸ್ನ ಕಟ್ಟಬೇಕು. ಕಳೆದ ಬಾರಿ ನೋಡಿ, ಕಳೆದ ಸೀಸನ್ನಲ್ಲಿ ಡಿವೈನ್ ಮತ್ತು ಫೆರಿ ಇಬ್ಬರು ಕೂಡ ತುಂಬ ಚೆನ್ನಾಗಿ ಆಡಿದರು. ಮತ್ತು ನಮ್ಗೆ ಇನ್ನೊಂದೇನು ಅಂತಂದರೆ ಫೆರಿ ಕೂಡ ಕಮ್ಬ್ಯಾಕ್ ಆಗಬೇಕು ಇವತ್ತು.
ನಿಜ.
ಕಳೆದ ಪಂದ್ಯದಲ್ಲಿ ಒಂದು ಸ್ವಲ್ಪ ಅವ್ರಿಗೆ ಆರೋಗ್ಯ ಸಮಸ್ಯೆ ಇತ್ತು, ಇವತ್ತು ಕಮ್ಬ್ಯಾಕ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ ಅಂತ ನಾನು ಅನ್ಕೋತಿದ್ದೀನಿ. ಆಮೇಲೆ ಬೌಲಿಂಗ್ ವಿಭಾಗದಲ್ಲಿ ಖಂಡಿತವಾಗ್ಲೂ ನಾವು ಸ್ಟ್ರಾಂಗ್ ಆಗಿದ್ದೀವಿ. ಒಂದು ಸ್ವಲ್ಪ ಶ್ರೇಯಾಂಕ ಪಾಟೀಲ್, ನಮ್ಮ ಕನ್ನಡದ ಶ್ರೇಯಾಂಕ ಅವರು ಒಂದು ಸ್ವಲ್ಪ ಎಲ್ಲೋ ಮಿಸ್ ಹೊಡಿತಾ ಇದ್ದಾರೆ, ಹೆಚ್ಚಿಗೆ ರನ್ ಕೊಡ್ತಾ ಇದ್ದಾರೆ, ಅದೊಂದು ಬೇಜಾರಿದೆ.
ನಮ್ಮ ಹುಡುಗಿ.
ಬಟ್ ಒಂದು ಲೆಕ್ಕಾಚಾರದಲ್ಲಿ ಬೆಂಗಳೂರಲ್ಲೇ ಪಂದ್ಯ ನಡೀತಾ ಇರೋದ್ರಿಂದ ನಮ್ಮ RCB ಅಭಿಮಾನಿಗಳಂತೂ ನಿಮ್ಗೆ ಗೊತ್ತೇ ಇದೆ, ಅವರ ಅಭಿಮಾನಿಗಳ ನಡುವೆ ಮುಂಬೈ ತಂಡವನ್ನು ಮಣಿಸಿ ಅಂಕಪಟ್ಟಿಯಲ್ಲಿ ನಾವು ಇವತ್ತು ನಂಬರ್ 1 ಆಗೇ ಆಗ್ತೀವಿ ಸಂಪತ್.
ಎಸ್ ಪಾಟೀಲ್. ರೋಶ್ನಿ, ಇವತ್ತು Bengaluru versus Mumbai Indians match ಚಿನ್ನಸ್ವಾಮಿಯಲ್ಲಿ ನಡೀತಾ ಇದೆ. ನಾನು ನಿಮಗೆ ಬೆಂಗಳೂರಿನಲ್ಲಿರುವಂಥ ಕ್ರಿಕೆಟ್ ಫ್ಯಾನ್ಸ್ ಇರಬಹುದು, ಎಷ್ಟು ಕ್ರೇಜ್ ಇದೆ ಬೆಂಗಳೂರಿನಲ್ಲಿ? ನೀವು ಆಗಲೂ ಕೂಡ ಹೇಳ್ತಾ ಇದ್ರಿ, ಮೆಟ್ರೋದಲ್ಲಿ ನಾನು ಹೋಗ್ತಾ ಇದ್ದೆ, ಅಲ್ಲೂ ಕೂಡ RCB RCB ಅಂತ ಜನ ಕೂಗ್ತಾ ಇದ್ರು ಅಂತೇಳಿ.
ಹೌದು ಹೌದು.
ಬೆಂಗಳೂರಿನಲ್ಲಿ ಇರುವಂಥ ಕ್ರಿಕೆಟ್ ಫ್ಯಾನ್ಸ್ ಕ್ರೇಜ್ ಬಗ್ಗೆ ನೀವು ಹೇಳ್ತಾ ಹೋಗೋದಾದ್ರೆ ರೋಶ್ನಿ?
ಸಂಪತ್, ಪ್ರತಿ ಸಲ ನಾವು ಹೇಳ್ತೀವಿ ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತ ಹೇಳ್ತೀವಿ.
ಎಸ್.
ಆದ್ರೆ ಆ ಕಪ್ ನಮ್ದು ಆಗ್ತಿರ್ಲ, ಆದ್ರೂ ಪ್ರತಿ ಸಲ ಹೇಳ್ತೀವಿ. ಯಾಕೆ ಅಂದ್ರೆ ಹೋಪ್ಸ್ ಅಂತ ಹೇಳ್ಬೋದು. ಆಮೇಲೆ ನೀವು ನೋಡಿದ್ದೀರಾ, ಯಾವುದೇ ಬೇರೆ ಸ್ಟೇಡಿಯಂಗಳಿಗೆ, ಯಾವುದೇ ಬೇರೆ ಸ್ಟೇಟಲ್ಲಿ ಬೇರೆ ಸ್ಟೇಡಿಯಂಗಳು ನೀವು ಕಂಪೇರ್ ಮಾಡಿದ್ರೆ ನಮ್ಮ ಬೆಂಗಳೂರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಇರೋಷ್ಟು ಕ್ರೌಡು, ಇರೋಷ್ಟು ಫ್ಯಾನ್ ಬೇಸ್ ಎಲ್ಲೂ ಇಲ್ಲ ಅಂತ ಅನ್ಸುತ್ತೆ.
ಖಂಡಿತ ನಿಜ.
ಸೊ ಪ್ರತಿ ಯಾವುದೇ ಹೆಚ್ಚೆಚ್ಚಾಗಿ ಇರುವಂಥ ಮ್ಯಾಚಸ್ಗಳು ಹೆಚ್ಚೆಚ್ಚಾಗಿ ಬ್ಯಾಂಗ್ಳೂರಲ್ಲೇ ಫಿಕ್ಸ್ ಆಗಬೇಕು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಆ ರೀತಿ ಫ್ಯಾನ್ ಬೇಸಸ್ ಇದೆ ಇಲ್ಲಿ, ಬೇರೆ ಸ್ಟೇಟ್ಗೆ ಬೇರೆ ಇದು ಕಂಪೇರ್ ಮಾಡಿದ್ರೆ.
ಎಸ್ ರೋಶ್ನಿ, ಸಿಕ್ಕಾಪಟ್ಟೆ ಫ್ಯಾನ್ ಬೇಸ್ RCBಗಂತೂ ಇದೆ. ನೀವು ಎಲ್ಲೇ ಹೋಗ್ಲಿ, ಗ್ರೌಂಡಿಗೆ ಹೋಗ್ಲಿ, ಬಸ್ಸಲ್ಲಿ ಹೋಗ್ಲಿ, ಮೆಟ್ರೋದಲ್ಲಿ ಹೋಗ್ಲಿ, not only Bengaluru, overall India, overall world, ಹಾಗೆಯೇ ಸೋಷಿಯಲ್ ಮೀಡಿಯಾ ಎಲ್ಲೇ ಹೋಗಲಿ RCB RCB RCB.
ಎಲ್ಲ ಇವಾಗ ಅದು ಮುಗಿಯೋವರೆಗೂ ಅದೇ ಹೇಳ್ತೀರಾ.
ಅಷ್ಟರ ಮಟ್ಟಿಗೆ ನಮ್ಮ ತಂಡಕ್ಕೆ, ನಮ್ಮ RCBಗೆ ಫ್ಯಾನ್ಸ್ ಇದ್ದಾರೆ.
ಸೊ
ಎಸ್ ಪಾಟೀಲ್, ಇವತ್ತಿನ ಪ್ಲೇಯಿಂಗ್ 11 ತಂಡಗಳ ಬಗ್ಗೆ ನೋಡ್ತಾ ಹೋಗೋದಾದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಬಲಿಷ್ಠವಾಗಿದೆ.
ಇದ್ದಾರೆ.
ಕಳೆದ ಪಂದ್ಯದಲ್ಲೂ ಕೂಡ ನೋಡಿದ್ರೆ ಯಾವ ರೀತಿಯಾಗಿ ಸ್ಮೃತಿ ಮಂದಾನ ಅದ್ಭುತವಾಗಿ ಬ್ಯಾಟ್ ಬೀಸಿದ್ರು, ಗ್ರೌಂಡ್ನ ಮೂಲೆ ಮೂಲೆಗೂ ಸಿಕ್ಸರ್ಗಳನ್ನ ಬಾರಿಸಿದ್ರು ಎನ್ನುವುದಾಗಿ. ಪಾಟೀಲ್, RCB ತಂಡದ ಆಡುವ 11ರ ಬಳಗವನ್ನ ನೋಡ್ತಾ ಹೋಗೋದಾದ್ರೆ?
ಖಂಡಿತವಾಗ್ಲೂ RCB ತಂಡದಲ್ಲಿ ಇದರಲ್ಲಿ ಒಂದು ಬದಲಾವಣೆಯನ್ನು ನಾನು ಖಂಡಿತವಾಗ್ಲೂ ನೋಡ್ತೀನಿ. ಫೆರಿ ಅವರು ವಾಪಸಾತಿ ಆಗಬಹುದು ನಡೀನ್ ಕ್ಲರ್ಕ್ ಅವ್ರ ಬದಲಾಗಿ. ಬಟ್ ಕ್ಲರ್ಕ್ ಕೂಡ ಒಂದು ಒಳ್ಳೆಯ ಉತ್ತಮ ಬೌಲಿಂಗನ್ನು ಕಳೆದ ಪಂದ್ಯದಲ್ಲಿ ಮಾಡಿದರು.
ಹ್ಮ್
ಬಟ್ ನೋಡೋಣ ಏನು ಅವರ ಆರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರ್ತಾರಾ ಇಲ್ವಾ. ಆರಂಭದಿಂದ ನಾವು ನೋಡ್ತಾ ಹೋದರೆ ಆ್ಯಸ್ ಅ ಕ್ಯಾಪ್ಟನ್ ಆಗಿ ಸ್ಮೃತಿ ಮಂದಾನ ಒಂದು ಒಳ್ಳೆ ಫಾರ್ಮ್ನಲ್ಲಿದ್ದಾರೆ. ಅವ್ರು ಆಡೋದೇ ಖುಷಿ ಆಗ್ತಾ ಇದೆ. ನಿಜವಾಗ್ಲೂ ಆ ಒಂದು ಪವರ್ ಪ್ಲೇನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ಹೆಚ್ಚಿನ ರನ್ ಗಳಿಸ್ತಾ ಇದ್ದಾರೆ, ಅದು ಅವ್ರಿಗೆ ಪ್ಲಸ್ ಆಗ್ತಾ ಇದ್ರು. ಸೋಫಿ ಡಿವೈನ್ ಒಂದು ಸ್ವಲ್ಪ ಕಮ್ಬ್ಯಾಕ್ ಆಗುವಂಥ ಮುನ್ಸೂಚನೆಯನ್ನು ಕೊಟ್ಟರು, ಬಟ್ ಬಿಗ್ ಇನ್ನಿಂಗ್ಸ್ ಬರಲಿಲ್ಲ.
ಹ್ಮ್
ಅವರಿಂದ ಏನಾದರೂ ಕಳೆದ ಪಂದ್ಯದಲ್ಲಿ ಬಿಗ್ ಇನ್ನಿಂಗ್ಸ್ ಬಂದಿದ್ರೆ ಖಂಡಿತವಾಗ್ಲೂ ಆ ಮ್ಯಾಚ್ನ ನಾವು ಖಂಡಿತ ಗೆಲ್ತಿದ್ವಿ. 194 ಟಾರ್ಗೆಟ್ನ ಕೊಟ್ಟಿದ್ರು, 195 ನಾವು ಹೊಡಿಬೇಕಾಗಿತ್ತು. ಬಟ್ ಎಲ್ಲೋ ಜಸ್ಟ್ ಮಿಸ್ ಅಂತ ಅನ್ಕೋತೀನಿ.
ಹ್ಮ್
ಕೊನೆಯಲ್ಲಿ ಏನೋ ಜಾಸ್ತಿ ರನ್ ಇರಲಿಲ್ಲ, ಒಂದು ಓವರಿಗೆ 10 ರನ್ನು, ಅದು T20ಗೆ ಏನು ದೊಡ್ಡದಿಲ್ಲ. ಇನ್ನು ಮೇಘ್ನ ಅವ್ರು ಖಂಡಿತವಾಗ್ಲೂ ಇರ್ತಾರೆ. ಒಂದು ಸ್ವಲ್ಪ ಸ್ಲೋ ಸ್ಟಾರ್ಟ್ ಅಂತ ಅನಿಸ್ತಾ ಇದೆ. ಮೊದಲ ಪಂದ್ಯದಲ್ಲಿ ತುಂಬ ವೇಗವಾಗಿ ಮಾಡಿದರು, ಬಟ್ ಕಳೆದ ಪಂದ್ಯ ಹೋಲಿಸ್ಕೊಂಡ್ರೆ ಎಲ್ಲೋ ಅವರಿಂದನೇ ಒಂದು ಸ್ವಲ್ಪ ರನ್ ಮಧ್ಯಮ ಕ್ರಮಾಂಕದಲ್ಲಿ ಕಡಿಮೆ ಆಯ್ತಾ ಅಂತ ಅನ್ಕೋತೀನಿ. ರಿಚಾ ಘೋಷ್ ಖಂಡಿತವಾಗ್ಲೂ ಆ್ಯಸ್ ಅ ಫಿನಿಷರ್ ಈ ತಂಡಕ್ಕೆ ಬಲಾಢ್ಯ ಅಂತ ನಾನು ಅನ್ಕೋತೀನಿ. ನಮ್ಗೆ ಹೆಂಗೆ ABD ಕಾಣಿಸ್ತಾ ಇದ್ರು ಹಾಗೆ ನನಗೆ ರಿಚಾ ಘೋಷ್ ಅವ್ರು ಕಾಣಿಸ್ತಾ ಇದ್ದಾರೆ. ನಡೀನ್ ಅವರು ಡಿ ಕ್ಲರ್ಕ್ ಆಡ್ತಾರಾ ಅಥವಾ ಪೆರಿ ಅವರು ಆಡ್ತಾರ ಕನ್ಫ್ಯೂಸ್ ಇದೆ. ಬಟ್ ಫೆರಿ ಅವ್ರು ಬಂದರೆ ಆ್ಯಸ್ ಅ ಬಾಲಿಂಗ್ ಬ್ಯಾಟಿಂಗ್ ಎರಡರಲ್ಲೂ ಕೂಡ ನಮಗೆ ಅನುಕೂಲ ಆಗುತ್ತೆ. ಫೆರಿ ಅವರು ಇವತ್ತಿನ ಪಂದ್ಯಕ್ಕೆ ಬರಲಿ ಅಂತ ನಾನು ಅನ್ಕೋತೀನಿ. ಇನ್ನು ಜಾರ್ಜಿಯಾ ಅವರು ಕೂಡ ಒಂದು ಒಳ್ಳೆ ಆಟವನ್ನು ಆಡ್ತಾ ಇದ್ದಾರೆ. ಸೋಫಿ ಮೊನೆಲಿಕ್ಸ್ ಈಗಾಗಲೇ 4 ವಿಕೆಟ್ನ ತೊಗೊಂಡಿದ್ದಾರೆ, ಒಂದು ಒಳ್ಳೆ ಸ್ಪಿನ್ನರ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಶ್ರೇಯಾಂಕಾ ಪಾಟೀಲ್ ಎಲ್ಲೋ ಜಾಸ್ತಿ ರನ್ ಬಿಟ್ಕೊಡ್ತಾ ಇದ್ದಾರೆ. ಇವ್ರ ಬದಲಾಗಿ ಇವತ್ತು ಬೇರೆಯವ್ರನ್ನ ಯಾರನ್ನಾದರೂ ಆಡಿಸಿದ್ರೆ ಬೆಟ್ರು ಅನ್ಕೋತೀನಿ. ಯಾಕಂದರೆ 3 ಪಂದ್ಯಗಳನ್ನು ನೋಡಿದೆ ನಾನು, ಎಲ್ಲೂ ಕೂಡ ರನ್ನ ಕಡಿವಾಣ ಹಾಕುವಂಥ ಆಟವನ್ನು ಅವ್ರು ಆಡಿಲ್ಲ. ಅಷ್ಟರ ಮಟ್ಟಿಗೆ ಸ್ಪಿನ್ ಕೂಡ ಆಗ್ತಾ ಇಲ್ಲ. ಯಾಕೋ ನನಗೇನೋ ಅಷ್ಟೊಂದು ಇಂಪ್ರೆಸಿವ್ ಆಗಿ ಅವ್ರು ಕಾಣಿಸ್ತಾ ಇಲ್ಲ. ಇನ್ನು ಸಿಮ್ರಾನ್ ಬಹದ್ದೂರ್ ಒಂದು ಒಳ್ಳೆ ಆಟವನ್ನು ಆಡ್ತಾ ಇದ್ದಾರೆ. ಆಶಾ ಏನು ಮೊದಲ ಪಂದ್ಯವನ್ನು ಗೆಲುವಿನ ರೂವಾರಿ, ಖಂಡಿತವಾಗ್ಲೂ ಒಳ್ಳೆ ಸ್ಪಿನ್ ಮಾಡ್ತಾ ಇದ್ದಾರೆ. ಬಟ್ ಕಳೆದ ಪಂದ್ಯ ಎಲ್ಲೋ ಲಯ ತಪ್ಪಿದ್ರು ಅಂತ ಅನ್ಸುತ್ತೆ, ಜಾಸ್ತಿ ರನ್ ಕೊಟ್ಬಿಟ್ರು. ಇನ್ನು ರೇಣುಕಾ ಸಿಂಗ್ ಈ ತಂಡದ ಪ್ರಮುಖ ವೇಗದ ಅಸ್ತ್ರ, ಅದರಲ್ಲಂತೂ ಡೌಟ್ ಇಲ್ಲ. ನಾವು ಕಳೆದ ಸೀಸನ್ ಹೋಲಿಸ್ಕೊಂಡ್ರೆ ಎಲ್ಲ ವಿದೇಶಿ ಪ್ಲೇಯರ್ಸ್ಗಳೇ ಮಿಂಚ್ತಾ ಇದ್ರು. ಬಟ್ ಈ ಸರಿ ನೀವು ಲೆಕ್ಕ ಹಾಕ್ತಾ ನೋಡಿದ್ರೆ ಸ್ಮೃತಿ ಮಂದಾನ, ರಿಚಾ ಘೋಷ್ ಆಗಿರ್ಬೋದು, ಆಮೇಲೆ ರೇಣುಕಾ ಸಿಂಗ್ ಆಗಿರ್ಬೋದು, ಎಲ್ಲರೂ ಕೂಡ ಮಿಂಚ್ತಾ ಇದ್ದಾರೆ. ಖಂಡಿತವಾಗ್ಲೂ ಈ ತಂಡ ಈ ಬಾರಿ ಕಪ್ನ ಗೆಲ್ಲುವಂಥ ನೆಚ್ಚಿನ ತಂಡ ಅಂತ ನಾನು ಅನ್ಕೋತೀನಿ ಸಂಪತ್.
ಎಸ್ ಪಾಟೀಲ್, ತುಂಬಾ ಬಲಿಷ್ಠವಾಗಿದೆ RCB ತಂಡದ ಪ್ಲೇಯಿಂಗ್ 11 ನೋಡ್ತಾ ಇದ್ರೆ ಎದುರಾಳಿಗಳಿಗಂತೂ ಶಾಕ್ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಹೌದು ಹೌದು ಹೌದು
ಆ ಹೆಸರಲ್ಲೂ ಗತ್ತಿದೆ, ತಂಡದಲ್ಲೂ ಕೂಡ ಗತ್ತಿದೆ. ಹಾಗೇನೆ RCB ತಂಡದ ಪ್ರಮುಖ ಪ್ಲೇಯರ್ಸ್ಗಳನ್ನು ಕೂಡ ನೋಡ್ತಾ ಹೋಗೋದಾದ್ರೆ ನಮ್ಮ ತಂಡದಲ್ಲಿ ಸ್ಮೃತಿ ಮಂದಾನ ಸೇರಿದಂತೆ ಸಾಕಷ್ಟು ಪ್ರಮುಖ ಪ್ಲೇಯರ್ಸ್ಗಳಿದ್ದಾರೆ. ಬ್ಯಾಟಿಂಗ್ ಆಗಿರ್ಬಹುದು, ಬೌಲಿಂಗ್ ವಿಭಾಗದಲ್ಲಾಗಿರ್ಬಹುದು, ಪ್ಲೇಯರ್ಸ್ಗಳು ಅದ್ಭುತವಾಗಿ ಜಾದುವನ್ನ ಮಾಡ್ತಾ ಇದ್ದಾರೆ.
ಹೌದೌದು.
ಈ ಪ್ಲೇಯರ್ಸ್ಗಳ ಬಗ್ಗೆ ಪಾಟೀಲ್ ಹೇಳ್ತಾ ಹೋಗೋದಾದ್ರೆ?
ಎಸ್, ಸ್ಮೃತಿ ಮಂದಾನ ಇದುವರೆಗೂ ಕೂಡ ನೋಡಿ 130 ರನ್ಗಳನ್ನು ಗಳಿಸಿದ್ದಾರೆ ಈಗಾಗಲೇ 3 ಪಂದ್ಯಗಳಲ್ಲಿ.
ಹ್ಮ್ ಹ್ಮ್
ತುಂಬ ಒಳ್ಳೆ ಸ್ಟ್ರೈಕ್ ರೇಟ್ ಕೂಡ ಇದೆ. ಆರಂಭದಲ್ಲಿ ಎದುರಾಳಿಯನ್ನು ತುಂಬ ವೇಗವಾಗಿ ರನ್ ಕಲೆ ಹಾಕೋದ್ರ ಮೂಲಕ ಎದುರಾಳಿಯನ್ನು ಒಂದು ಸ್ವಲ್ಪ ಕುಗ್ಗಿಸ್ತಾ ಇದ್ದಾರೆ ಮತ್ತು ಗೆಲುವು ನಮ್ಮ ಹತ್ರ ಬರುವಂಥ ಆಟವನ್ನು ಆಡ್ತಾ ಇದ್ದಾರೆ ಈ ಬಾರಿ. ಕಳೆದ ಬಾರಿ ಎಲ್ಲರೂ ಕೂಡ ಏನಪ್ಪ ಇವ್ರ ಮೇಲೆ ತುಂಬ ಭರವಸೆ ಇಟ್ಟಿದ್ವಿ, ಆಡ್ತಾನೆ ಇಲ್ಲ ಅಂತ. ಬಟ್ ಈಗ ಅವ್ರ ಮೇಲೇ ಅತಿ ಹೆಚ್ಚು ನಂಬಿಕೆ. ಇಡೀ ಗ್ರೌಂಡಲ್ಲೆಲ್ಲ ನಾವು ಕೊಹ್ಲಿ ಹೆಸರು ಹೆಂಗೆ ಕೇಳ್ತಾ ಇದ್ವಿ, ಈಗ ಎಲ್ಲ ಸ್ಮೃತಿ ಹೆಸರೇ, ಸ್ಮೃತಿ ಸ್ಮೃತಿ ಅಂತಿರ್ತಾರೆ.
ಹ್ಮ್ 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 ಹ್ಮ್
ಇನ್ನೊಂದು ಆಟಗಾರ್ತಿ ಅಂತಂದರೆ ಖಂಡಿತವಾಗ್ಲೂ ಎಲಿಸ್ ಪೆರಿ ಒಂದು ಸ್ವಲ್ಪ ಅನಾರೋಗ್ಯ ಇದೆ, ಇವತ್ತು ಬರಲಿ ಅಂತ ನಾನು ಅನ್ಕೋತೀನಿ.
ಹ್ಮ್
ಬೌಲಿಂಗ್ ತುಂಬ ಚೆನ್ನಾಗಿದೆ, ಲೈನ್ ಆ್ಯಂಡ್ ಲೆಂತ್ ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್
ಆಸ್ ಎ ಫಿನಿಷರ್ ಅಂತ ಬಂದರೂ ಕೂಡ RCBಲಿ ಇವರು ಕೂಡ ರಿಚಾ ಘೋಷ್ ಮತ್ತು ಫೆರಿ ಏನಾದರೂ ಕೂಡಿದರೆ ತಂಡವನ್ನು ಈಸಿಯಾಗಿ ಮುನ್ನಡೆಸಿ ಗೆಲುವಿನ ದಡಕ್ಕೆ ಸೇರಿಸುವಂಥ ಆಟಗಾರ್ತಿ ಅಂತ ನಾನು ಅನ್ಕೋತೀನಿ.
ಹ್ಮ್ ಹ್ಮ್
ಇನ್ನು ರಿಚಾ ಘೋಷ್ ಆವಾಗಲೇ ಹೇಳ್ತಾ ಇದ್ದೆ ನಾನು, ರಿಚಾ ಘೋಷ್ ಮತ್ತು ಫೆರಿ ಅವರು ಕೂಡಿದ್ರೆ ಅಂತ. ರಿಚಾ ಘೋಷ್ ಕೂಡ ತುಂಬ ಚೆನ್ನಾಗಿ ಆಡಿದ್ದಾರೆ, 81 ರನ್ಗಳನ್ನು ಇದುವರೆಗೂ ಕೂಡ ಗಳಿಸಿದ್ದಾರೆ. ಕಳೆದ ಪಂದ್ಯದಲ್ಲಿ 2 ಸಿಕ್ಸ್ ಹೊಡೆದು ಒಂದು ಸ್ವಲ್ಪ ಗೆಲುವಿನ ಭರವಸೆ ತಂದಿದ್ರು, ಬಟ್ ಬೇಗನೆ ವಿಕೆಟ್ ಕಳೆದುಕೊಂಡಿದ್ದಕ್ಕೆ ರಿಚಾ ಘೋಷ್ ಹೋದ ತಕ್ಷಣ ಅಲ್ಲಿರುವಂಥ ಗ್ರೌಂಡಲ್ಲಿರೋರಿಗೆ ಎಲ್ಲರಿಗೂ ಗೊತ್ತಾಯಿತು ಮ್ಯಾಚ್ ಹೋಯಿತು ಅಂತ ಹೇಳಿ. ಬಟ್ ನಮಗೆ ಫಿನಿಶಿಂಗ್ ಒಂದು ಸ್ವಲ್ಪ ಪ್ರಾಬ್ಲಮ್ ಕಾಣ್ತಾ ಇದೆ.
ಹ್ಮ್ ಹ್ಮ್
ಬಟ್ ರಿಚಾ ಘೋಷ್ ಆಡಿದರೆ ಒಂಥರ ಖುಷಿ ಆಗುತ್ತೆ. ಇನ್ನು ಖಂಡಿತವಾಗ್ಲೂ ರೇಣುಕಾ ಸಿಂಗ್ ಠಾಕೂರ್ ಆಮೇಲೆ ಮೋನಿಲಿಕ್ಸ್ ಇವರಿಬ್ಬರು ತುಂಬ ಅದ್ಭುತವಾಗಿ ಆಡ್ತಾ ಇದ್ದಾರೆ. ಆಶಾ ಶೋಭಾನ ಕೂಡ ಮೊದಲ ಪಂದ್ಯದಲ್ಲಿ 5 ವಿಕೆಟ್ನ ಗಳಿಸ್ಕೊಂಡಿದ್ರು.
ಎಸ್ ಹ್ಮ್
ಈ 5-6 ಆಟಗಾರರು ಏನಿದ್ದಾರೆ, ಇವತ್ತೇನಾದರೂ ನಾವು ಗೆದ್ದರೆ ಇವರ ಒಂದು ಪಾತ್ರ ತುಂಬ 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 ನಮಗೆ ಅಗತ್ಯ ಇದೆ, ಬೇಕೇ ಬೇಕು ಅಂತ ಅನ್ಕೋತೀನಿ.
ಹ್ಮ್ ಎಸ್ ಪಾಟೀಲ್, RCB ತಂಡ ಬಲಿಷ್ಠವಾಗಿದೆ. ಹಾಗೇನೆ ಮುಂಬೈ ತಂಡವನ್ನ ನಾವು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಮುಂಬೈ ತಂಡವು ಕೂಡ ಸಾಕಷ್ಟು ದೊಡ್ಡ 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 ಪ್ಲೇಯರ್ಸ್ಗಳನ್ನು ಹೊಂದಿದೆ. ಇವತ್ತು ಟಕ್ಕರ್ ಕೊಡ್ತಾರಾ RCB ಅವರಿಗೆ? ಮುಂಬೈ ಇಂಡಿಯನ್ಸ್ ಪ್ಲೇಯಿಂಗ್ 11 ಬಗ್ಗೆ ನೋಡ್ತಾ ಹೋಗೋದಾದ್ರೆ ಪಾಟೀಲ್?
ಎಸ್, ಹೆಲಿ ಮ್ಯಾಥ್ಯೂಸ್ ಅಂತೂ ಕಳೆದ ಬಾರಿ ಕಮ್ಬ್ಯಾಕ್ ಆಗಿದ್ದಾರೆ, ಒಂದು ಒಳ್ಳೆ ಹಾಫ್ ಸೆಂಚುರಿ ಕೂಡ ಗಳಿಸಿದ್ದಾರೆ. ಅಸ್ತಿಕಾ ಭಾಟಿಯಾ ಇದ್ದಾರೆ. ಬ್ರಂಟ್ ಕಳೆದ ಪಂದ್ಯದಲ್ಲಿ ಕ್ಯಾಪ್ಟನ್ ಆಗಿ ನಿರ್ವಹಿಸಿದ್ರು. ಈಗೇನಾದರೂ ಹರ್ಮನ್ ಪ್ರೀತ್ ಕೌರ್ ಬಂದರೆ ಅವರಿಗೆ ಜಾಗ ಬಿಟ್ಕೊಡ್ಬೇಕಾಗತ್ತೆ. ಕೌರ್ ಬರುವಂಥ ಏನು ಆಸಕ್ತಿನೂ ಜಾಸ್ತಿ ಇದೆ ಅವ್ರಿಗೂ ಕೂಡ. ಅಷ್ಟೊಂದು ಏನು ದೊಡ್ಡ ಇಂಜುರಿ ಏನಾಗಿರಲಿಲ್ಲ. ಅಮೆಲಿಯಾ ಕೌರ್ ನೋಡಿ ಆ್ಯಸ್ ಅ ಬ್ಯಾಟ್ಸ್ಮನ್ ಮತ್ತು ಬೌಲರ್ ಆಲ್ರೌಂಡರಲ್ಲಿ ತುಂಬ ಚೆನ್ನಾಗಿ ಈ ಒಂದು ತಂಡದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಪೂಜಾ ವಸ್ತ್ರಕರ್, ಇಸ್ಸಿ ವಾಂಗ್ ಕಳೆದ ಪಂದ್ಯದಲ್ಲಿ ತುಂಬ ಚೆನ್ನಾಗಿ ಆಡಿದರು. ಬೌಲಿಂಗ್ ತುಂಬ ಅದ್ಭುತವಾಗಿತ್ತು. ಆ ಒಂದು ಮ್ಯಾಚ್ ಕಡಿಮೆ ಸ್ಕೋರ್ ಇದ್ದರೂ ಕೂಡ ಟರ್ನ್ ಮಾಡುವಂತಹ ಒಂದು ಸಾಧ್ಯತೆ ಇದೆ. 2 ಬ್ಯಾಕ್ ಟು ಬ್ಯಾಕ್ ವಿಕೆಟ್ ತೊಗೊಂಡಿದ್ರು. ಆಮೇಲೆ ಎಸ್ ಸಜನಾ ಮೊದಲ ಪಂದ್ಯದಲ್ಲಿ 6 ಹೊಡೆದು ತಂಡವನ್ನು ಗೆಲ್ಲಿಸಿದ್ರು, ಎಲ್ಲರಿಗೂ ಗೊತ್ತಿದೆ. ಆಮೇಲೆ ಕೌಜಿ ಅವರು, ಕೀರ್ತನಾ ಬಾಲಕೃಷ್ಣನ್, ಸೈಕ್ ಇಶಾಕ್ ಈ 11ರ ಬಳಗ ಇವತ್ತು ಆಡುವಂಥ ಸಾಧ್ಯತೆ ಇದೆ. ತುಂಬ ಸ್ಟ್ರಾಂಗ್ ಆಗಿ ಇದು ಕೂಡ ತಂಡ ಟಕ್ಕರ್ ಕೊಡುವಂಗೆ ಇದೆ ನಮಗೆ.
ಎಸ್ ಪಾಟೀಲ್, ನೋಡ್ತಾ ಇದ್ವಿ, ಬಲಿಷ್ಠವಾಗಿದೆ ಮುಂಬೈ ತಂಡ. ಹಾಗೆಯೇ ಮುಂಬೈ ತಂಡದಲ್ಲಿ ಇವತ್ತು ಕೆಲವೊಂದಿಷ್ಟು ಪ್ರಮುಖ ಆಟಗಾರರನ್ನು ಕೂಡ ನೋಡ್ತಾ ಹೋಗಬೇಕಾಗುತ್ತೆ.
ಹೌದು
ಬೌಲಿಂಗ್ನಲ್ಲಾಗಿರ್ಬೋದು, ಬ್ಯಾಟಿಂಗ್ನಲ್ಲಾಗಿರ್ಬೋದು, ಒಂದಷ್ಟು ಪ್ಲೇಯರ್ಗಳು ಇವತ್ತು ಕೂಡ ಮೋಡಿಯನ್ನ ಮಾಡಬಹುದು. ಅದು ನಮ್ಮ ರಾಯಲ್ ಚಾಲೆಂಜರ್ಸ್ ಎದುರು ವರ್ಕೌಟ್ ಆಗುತ್ತಾ ಪಾಟೀಲ್?
ಹೌದೌದು ಆಗುತ್ತೆ. ಬಟ್ ಯಾಕಂದ್ರೆ ಹಂಗೆ ಸ್ಟ್ರಾಂಗೇ ಇದ್ದಾರೆ ಅವರು. ನಾವು ಹಿಸ್ಟ್ರಿಗಳನ್ನು ಕೆದಕ್ತಾ ಹೋದರೆ ಕಳೆದ ಒಂದು ಸೀಸನಲ್ಲಿ ನಾವು ಎರಡು ಇವ್ರ ಮುಂದೆನೇ ಸೋತಿರೋದು.
ಹ್ಮ್ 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 ಹ್ಮ್
ಒಂದು ಲೆಕ್ಕಾಚಾರದಲ್ಲಿ ತುಂಬ ಚೆನ್ನಾಗಿದೆ. ಹರ್ಮನ್ ಪ್ರೀತ್ ಕೌರ್ ಇವರೇ ಫಾರ್ಮ್ನಲ್ಲಿ ಇರೋದ್ರಿಂದ ಎರಡು ಪಂದ್ಯದಲ್ಲಿ 101 ರನ್ಗಳನ್ನು ಗಳಿಸಿದ್ದಾರೆ. ಎರಡೂ ಪಂದ್ಯದ ಗೆಲುವಿನ ರೂವಾರಿ ಕೂಡ ಇವರೇ.
ಹ್ಮ್
ಇವ್ರು ಇವತ್ತೇನಾದರೂ ಕಮ್ಬ್ಯಾಕ್ ಆದರೆ ಖಂಡಿತವಾಗ್ಲೂ ಆ ತಂಡಕ್ಕೆ ಪ್ಲಸ್ ಪಾಯಿಂಟ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಮತ್ತು ಹೆಲ್ಲಿ ಮ್ಯಾಥ್ಯೂಸ್ ಏನಿದ್ದಾರೆ, ಪವರ್ ಪ್ಲೇನಲ್ಲಿ ಬಿಗ್ ಹಿಟ್ಟರ್.
ಹ್ಮ್
ಕಳೆದ ಪಂದ್ಯದಲ್ಲಿ ಸ್ಲೋ ಆಡಿರ್ಬೋದು, ಆ ಒಂದು 50 ರನ್ ಏನಿದೆಯಲ್ಲ ಆ ತಂಡದ ಒಂದು ದೊಡ್ಡ ಮೊತ್ತಕ್ಕೆ ಕಲೆ ಹಾಕೋದ್ರಲ್ಲಿ ಯಶಸ್ವಿ ಆದರು.
ಹ್ಮ್ ಹ್ಮ್
ಯಾಸ್ತಿಕಾ ಭಾಟಿಯಾ ನೋಡಿ, ಮೊದಲ ಮೂರು ಆಟಗಾರ್ತಿಯರೇ ಫಾರ್ಮ್ನಲ್ಲಿದ್ದಾರೆ. ಯಾಸ್ತಿಕಾ ಭಾಟಿಯಾ ಕೂಡ 90 ರನ್ಗಳನ್ನು ಗಳಿಸಿದ್ದಾರೆ. ಇನ್ನು ಬೌಲಿಂಗ್ ವಿಭಾಗಕ್ಕೆ ಬಂದರೆ ಖಂಡಿತವಾಗ್ಲೂ ಕೌರ್ ಕೇರ್ ಇದ್ದಾರೆ.
ಹ್ಮ್
ಅಮೆಲಿಯಾ ಕೇರ್ 78 ರನ್ನ ಗಳಿಸಿದ್ದಾರೆ. ಅದರ ಜೊತೆಗೆ 7 ವಿಕೆಟ್ ಕೂಡ ಪಡೆದುಕೊಂಡಿದ್ದಾರೆ ಮೂರೇ ಪಂದ್ಯದಲ್ಲಿ. ಅದರ ಜೊತೆಗೆ ಇಸಿ ವಾಂಗ್ ಕಳೆದ ಪಂದ್ಯದಲ್ಲಿ ನನಗೆ ತುಂಬ ಇಂಪ್ರೆಸಿವ್ ಆಗಿ ಕಾಣಿಸ್ತು ಇವ್ರ ಬೌಲಿಂಗ್. ಲೈನ್ ಆ್ಯಂಡ್ ಲೆಂತ್ ಚೆನ್ನಾಗಿತ್ತು. ಆಮೇಲೆ ವಿಕೆಟ್ ಕೂಡ ಒಂದೇ ಓವರಲ್ಲಿ 2 ವಿಕೆಟ್ನ ಪಡೆದುಕೊಂಡಿದ್ರು. ಮ್ಯಾಚ್ನ ಯಾವಾಗ ಬೇಕಾದರೂ ಟರ್ನ್ ಮಾಡುವಂತಹ ಆ ಒಂದು ಆಟಗಾರ್ತಿ. ಇನ್ನು ಸೈಕಾ ಇಶಾಕ್ ಇವರು ಕೂಡ ಒಂದು ಒಳ್ಳೆಯ ಬೌಲಿಂಗನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಒಟ್ಟಾರೆ ಈ ಪ್ರಮುಖ ಆಟಗಾರರಿಂದನೇ ಇವತ್ತು ಹೆಚ್ಚಿನ ಒಂದು ಆಟ ಬಂದಂದರೆ RCBನ ಕೂಡ ಕಟ್ಟಿ ಹಾಕ್ಬೋದು ಇವರು. ಮತ್ತು ನಮ್ಮ RCB ಅವರು ಏನಾದರೂ ಒಂದು ಪ್ಲ್ಯಾನ್ ಮಾಡಿದರೆ ಈ 6 ಜನರನ್ನ ಒಂದು ಸ್ವಲ್ಪ ಕಟ್ಟಿ ಹಾಕೋದಕ್ಕೆ ಪ್ರಯತ್ನ ಪಡಬೇಕಷ್ಟೆ.
ಎಸ್ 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 ಪಾಟೀಲ್, ಸಾಕಷ್ಟು ಮಾಹಿತಿಯನ್ನು ಕೊಟ್ಟರು ಎರಡು ತಂಡಗಳ ಬಗ್ಗೆ. ರೋಶ್ನಿ, ಇವತ್ತು RCB versus Mumbai ಮುಖಾಮುಖಿ ಆಗ್ತಾ ಇದ್ದಾರೆ. ಗೆಲುವಿನ ಫೇವರೇಟ್ ನಿಮ್ಮ ತಂಡ ಯಾವುದು?
RCB.
RCB. Okay Patil, ನಿಮ್ಮ ತಂಡವು ಆಬ್ವಿಯಸ್ಲಿ RCB ಅಂತ ಗೊತ್ತಾಗುತ್ತೆ.
ಖಂಡಿತ RCBನೇ
ಎಸ್, ಇವತ್ತಿನ ಪಿಚ್ ರಿಪೋರ್ಟ್ ಹಾಗೇನೆ ಟಾಸ್ ಎಷ್ಟು ಇಂಪಾರ್ಟೆಂಟ್ ಆಗ್ಬೋದು ಪಾಟೀಲ್?
ತುಂಬ ಇಂಪಾರ್ಟೆಂಟ್. ಇವತ್ತು ಒಂದು ಸ್ವಲ್ಪ ಫ್ಲಾಟ್ ಪಿಚ್ ಇದೆ, ರನ್ ಜಾಸ್ತಿ ಆಗುವಂಥ ಸಾಧ್ಯತೆ.
ಹ್ಮ್ ಹ್ಮ್
ಮೊದಲು ಏನಾದರೂ ಟಾಸ್ ಗೆದ್ರೆ ಖಂಡಿತವಾಗ್ಲೂ ಫೀಲ್ಡಿಂಗ್ ತಗೋತಾರೆ. ಹಾಗಂತ ಹೇಳಿ ಒನ್ ಸೈಡ್ ಮ್ಯಾಚ್ ಆಗಲ್ಲ, ಕಡಿಮೆ ಸ್ಕೋರ್ ಆಗಲ್ಲ.
ಹ್ಮ್
170+ ಸ್ಕೋರ್ ಎರಡೂ ತಂಡ ಯಾವುದೇ ಬೆಳ್ಳಿ ತಂಡ ಆಗೇ ಆಗುತ್ತೆ. ನೋಡಿ, ಹೈಯೆಸ್ಟ್ ಸ್ಕೋರ್ ಇದುವರೆಗೂ ಇಲ್ಲಿ ಈ ಒಂದು ಗ್ರೌಂಡಲ್ಲಿ 194, ಬಿಲೋ 150 ಒಳಗಡೆ ಏನು ಸ್ಕೋರ್ ಆಗಿದೆ ಅದು 3 ಸಾರಿ ಆಗಿದೆ.
ಹ್ಮ್
ಆ ಪಿಚ್ ಒಂದು ಸ್ವಲ್ಪ ಸಪ್ರೇಟ್, ಅಂದರೆ ಒಂದೇ ಪಿಚ್ನಲ್ಲಿ 3 ಆಟವನ್ನು ಆಡುವಂಥ ಪಿಚ್ಗಳು ರೆಡಿ ಮಾಡಿರ್ತಾರೆ.
ಹ್ಮ್ ಹ್ಮ್
ಅದರಲ್ಲಿ ಇವತ್ತು ಫ್ಲಾಟ್ ಪಿಚ್ ಮಾಡಿರೋದ್ರಿಂದ 170+ ಆಗ್ಬೋದು ಅಂತ ನಾನು ಅನ್ಕೋತೀನಿ.
ಹ್ಮ್
ಟಾಸ್ ಗೆದ್ರೆ ನಾನು ಅವಾಗಲೇ ಹೇಳ್ದಂಗೆ ಫೀಲ್ಡಿಂಗನ್ನು ತಗೋತಾರೆ.
ಹ್ಮ್
ಟಾಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇವತ್ತು.
ಎಸ್, ಇವತ್ತು ಕ್ರೌಡ್ ಸಪೋರ್ಟ್ ಆಬ್ವಿಯಸ್ಲಿ ಇದ್ದೇ ಇರುತ್ತೆ ಪಾಟೀಲ್, ಖಾಲಿ ಇರಲ್ಲ.
ಒಂದು ಸೀಟ್ ಕೂಡ ಖಾಲಿ ಇರಲ್ಲ ನಿಮಗೆ, ಇರಲ್ಲ.
ಹಾಗೇನೆ ಪಾಟೀಲ್, ಒಂದಂತೂ ನಾನಂತೂ ಅಬ್ಸರ್ವ್ ಮಾಡಿದ್ದೀನಿ, womens premier league ಆಗ್ತಾ ಇರುತ್ತೆ, ಅಲ್ಲಿ ವಿರಾಟ್ ಕೊಹ್ಲಿ ಟಿ ಶರ್ಟ್ ಅಥವಾ RCB ಬೇರೆ ಬೇರೆ ಪ್ಲೇಯರ್ಸ್ ಟಿ ಶರ್ಟ್ ಜರ್ಸಿನ ಹಾಕೊಂಡು ಬರ್ತಾರೆ. ನೆಕ್ಸ್ಟ್ ಇಯರ್ ನಾವು ಸ್ಮೃತಿ ಮಂದಾನ ಅಥವಾ RCB ಬೇರೆ ಬೇರೆ ಪ್ಲೇಯರ್ಸ್ನ ಜರ್ಸಿ ಹಾಕೊಂಡು ಪ್ರೇಕ್ಷಕರು ಸ್ಟೇಡಿಯಂ ಬರ್ಬೋದಾ ಹೆಂಗೆ?
ಹೌದೌದೌದು, ಹಾಗೆ ಬಂದರೆ ಇನ್ನೂ ಖುಷಿ ಅಂತೂ ಆಗತ್ತೆ.
ಎಸ್, ಬರಬೇಕು ಅಂತ ನಾವು
ಬರಬೇಕು. ಈಗ ನಮ್ಮಲ್ಲಿ ಹೇಗಿದೆ ಅಂತಂದರೆ ಬೆಂಗಳೂರಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ವಿರಾಟ್ ಫ್ಯಾನ್ಸ್ ಜಾಸ್ತಿ.
ಹ್ಮ್ ಹೌದು.
ಏನು ಮಾಡಿದ್ರು ಕೂಡ ವಿರಾಟ್ ಏನೇ ಅಂದರೂ ಕೂಡ ಅದಕ್ಕೊಂದು ಫ್ಯಾನ್ ಫಾಲೋಯಿಂಗ್ ಇದ್ದೇ ಇರುತ್ತೆ.
ಹ್ಮ್
ಅಲ್ಲಿ ಟಿ ಶರ್ಟ್ ಮಾರೋರು ಕೂಡ ಇವ್ರನ್ನ ತೊಗೊಂಬರ್ಲಿ, ನಾನು ನೋಡಿಲ್ಲ.
ಹ್ಮ್
ನಾನು ಆ್ಯಕ್ಚುಲಿ ಆ ಗ್ರೌಂಡಲ್ಲಿ ಸುತ್ತಾಡಿದ್ದೀನಿ, ಸ್ಮೃತಿ ಅನ್ನುವಂಥ ಟಿ ಶರ್ಟ್ಸ್ಗಳೇ ಇಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ತಂದರೆ ತಗೋತಾರೆ ನಮ್ಮ ಅಭಿಮಾನಿಗಳೇನು ಹಂಗಿಲ್ಲ.
ಖಂಡಿತ ಖಂಡಿತ.
ಅವರು ತರೋರು ತಂದು ಮಾರಬೇಕು, ಅದರ ಜೊತೆಗೆ ತೆಗೆದುಕೊಳ್ಳೋರು ಕೂಡ ಸ್ಮೃತಿ ಅವ್ರದ್ದು, ರಿಚಾ ಘೋಷು, ಆಮೇಲೆ ಇವ್ರದ್ದು ಎಲ್ಲ ಮೇಘ್ನಾ ಅವ್ರದ್ದು, ಡಿವೈನ್ ಅವ್ರದ್ದು, ಇವರೆಲ್ಲರದ್ದು ಕೂಡ ತಗೊಳ್ಳಿ.
Perry.
ಹೋಗ್ಲಿ, ನಮ್ಮ ಕನ್ನಡತಿ ಶ್ರೇಯಾಂಕಾ ಪಾಟೀಲ್ ಆದ್ರೂ ತಗೊಳ್ಳಿ ಅಂತ ನಾನು ಅನ್ಕೋತೀನಿ.
Yes yes yes
ಮುಂದಿನ ವರ್ಷದಿಂದ ನೀವು ಹೇಳ್ದಂಗೆ ಇದು ಕೂಡ ಆದರೆ ಇನ್ನೂ ಖುಷಿ ಪಡ್ತಾರೆ ನಮ್ಮ ಜನ.
yes yes thank you Patil, thank you Roshni. ಇಷ್ಟೊತ್ತು ನಮ್ಮ ಸ್ಟುಡಿಯೋದಲ್ಲಿ ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ. ಪ್ರಿಯ ವೀಕ್ಷಕರೇ, ಇವತ್ತು ಮುಖಾಮುಖಿ ಆಗ್ತಾ ಇರೋದು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ Royal Challengers Bengaluru versus Mumbai Indians. ಸಾಕಷ್ಟು ಅಭಿಮಾನಿಗಳು ಕೇಳ್ಕೊಳ್ತಾ ಇದ್ದಾರೆ, RCB ಅಭಿಮಾನಿಗಳು ಇವತ್ತು ಗೆದ್ದು ಬೀಗಬೇಕು ನಮ್ಮ ತಂಡ, ಅದಕ್ಕಾಗಿ ಬೇಕಾಗಿರುವಂತಹ ಎಲ್ಲ ಪ್ರಿಪರೇಷನ್ ಅನ್ನ RCB ಅವರು ಆಲ್ರೆಡಿ ಮಾಡ್ಕೊಂಡಿದ್ದಾರೆ. ತವರು ನೆಲದಲ್ಲಿ ಮುಂಬೈ ಇಂಡಿಯನ್ಸ್ ಅವರನ್ನ ಮಣಿಸ್ತಾರೆ ಎನ್ನುವಂಥ ಪ್ರಶ್ನೆಗಳು ಕೂಡ ಇವೆ. ಈ ಒಂದು ಮ್ಯಾಚ್ ಪಾಯಿಂಟ್ಸ್ ಟೇಬಲ್ ಏನಿದೆ ಇದರ ಭವಿಷ್ಯವನ್ನ ಹೇಳುತ್ತೆ. ಹಾಗೆಯೇ ಪಾಯಿಂಟ್ಸ್ ಟೇಬಲ್ ಕೂಡ ಅಲ್ಲೋಲ ಕಲ್ಲೋಲ ಆಗುತ್ತೆ. ಫೈನಲಿ ನಮ್ಮ ನಿರೀಕ್ಷೆ ಅಷ್ಟೇ, RCB ಗೆದ್ದು ಬರಲಿ ಅಂತ ಹೇಳಿ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.